ನಮಸ್ಕಾರ. ನಾವು ಯಾಕೆ ಹೀಗೆ ನಡ್ಕೊಳ್ತೀವಿ? ನಮ್ಮ ಆಸೆಗಳು, ಭಯಗಳು ಮತ್ತೆ ನಾವು ತಗೊಳ್ಳೋ ನಿರ್ಧಾರಗಳ ಹಿಂದೆ ನಿಜವಾಗಿಯೂ ಇರೋದೇನು? ಬನ್ನಿ, ಇವತ್ತು ಸಿಗ್ಮಂಡ್ ಫ್ರಾಯ್ಡ್ ಅವರ ಮನೋವಿಶ್ಲೇಷಣಾ ಸಿದ್ಧಾಂತದ ಜೊತೆ ನಮ್ಮ ಮನಸ್ಸಿನ ಆಳವಾದ ರಹಸ್ಯಗಳನ್ನ ತಿಳಿಯೋ ಒಂದು ಪ್ರಯತ್ನ ಮಾಡೋಣ.
ಮೊದಲಿಗೆ ಈ ಒಂದು ಸರಳವಾದ ಪ್ರಶ್ನೆಯಿಂದ ಶುರು ಮಾಡೋಣ. ನಾವು ಪ್ರತಿದಿನ ಮಾಡೋ ಕೆಲ್ಸಗಳು, ಆಡೋ ಮಾತುಗಳು, ನಮ್ಮ ಭಾವನೆಗಳು, ಇವೆಲ್ಲದರ ಹಿಂದೆ ನಮ್ಗೆ ಗೊತ್ತಿಲ್ದದ ಹಾಗೆ ಎಷ್ಟೋ ಶಕ್ತಿಗಳು ಕೆಲ್ಸ ಮಾಡ್ತಾ ಇರುತ್ತೆ. ಫ್ರಾಯ್ಡ್ ಹೇಳೋ ಪ್ರಕಾರ ಈ ಕಣ್ಣಿಗೆ ಕಾಣದ ಶಕ್ತಿಗಳೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರ್ಬೇಕು ಅಂತ ರೂಪಿಸುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ.
ಈ ಎಲ್ಲಾ ರಹಸ್ಯಗಳನ್ನ ಭೇದಿಸೋಕೆ ಇರೋ ಕೀನೇ ಫ್ರಾಯ್ಡ್ ಅವರ ಮನೋವಿಶ್ಲೇಷಣಾ ಸಿದ್ಧಾಂತ. ಇದು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಪ್ರೇರಣೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ, ನಮ್ಮ ನಡವಳಿಕೆ ಹಿಂದಿರೋ ಆ ಸುಪ್ತ ಮನಸ್ಸಿನ ಮೇಲೆ ಗಮನ ಹರಿಸುತ್ತೆ. ಹಾಗಿದ್ರೆ ಏನ್ ಹೇಳುತ್ತೆ ಅವರ ಸಿದ್ಧಾಂತ? ತಿಳಿಯೋಣ. ಸರಿ, ಹಾಗಿದ್ರೆ ನಮ್ಮ ಮನಸ್ಸಿನ ಆಳಕ್ಕೆ ಇಳಿಯೋಣ. ಫ್ರಾಯ್ಡ್ ಅವರ ತುಂಬಾನೇ ಫೇಮಸ್ ಆಗಿರೋ ಒಂದು ರೂಪಕ ಇದೆ, ಅದೇ ಐಸ್ಬರ್ಗ್ ಅಥವಾ ಮಂಜುಗಡ್ಡೆ. ಅದರ ಜೊತೆಗೆ ನಮ್ಮ ಈ ಜರ್ನಿ ಶುರು ಮಾಡೋಣ. ಫ್ರಾಯ್ಡ್ ನಮ್ಮ ಮನಸ್ಸನ್ನ ನೀರಿನಲ್ಲಿ ತೇಲ್ತಾ ಇರೋ ಒಂದು ದೊಡ್ಡ ಮಂಜುಗಡ್ಡೆಗೆ ಹೋಲಿಸ್ತಾರೆ. ನೀರಿನ ಮೇಲೆ ನಮ್ಗೆ ಕಾಣಿಸೋದು ಅದರ ಒಂದು ಸಣ್ಣ ತುದಿ ಅಷ್ಟೇ. ಆದ್ರೆ ಅದರ ಬಹುಪಾಲು ದೊಡ್ಡ ಭಾಗ ಇದೆಯಲ್ಲ, ಅದು ಪೂರ್ತಿ ನೀರಿನ ಕೆಳಗೆ ನಮ್ಮ ಕಣ್ಣಿಗೆ ಕಾಣಿಸ್ದೇ ಮುಳುಗಿರುತ್ತೆ. ಅದೇ ನಮ್ಮ ಸುಪ್ತ ಮನಸ್ಸು. ಸೊ ಈ ಐಸ್ಬರ್ಗ್ ಮಾಡೆಲ್ ಪ್ರಕಾರ ಮನಸ್ಸಲ್ಲಿ ಮೂರು ಹಂತಗಳಿರುತ್ತೆ. ಮೊದಲನೇದು ಪ್ರಜ್ಞಾವಸ್ಥೆ, ಅಂದ್ರೆ ಸದ್ಯಕ್ಕೆ ನಾವ್ ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಿದೀವೋ, ಗಮನ ಕೊಡ್ತಿದೀವೋ ಅದು. ಎರಡನೇದು ಉಪಪ್ರಜ್ಞಾವಸ್ಥೆ. ಇಲ್ಲಿ ನಮ್ಗೆ ಸುಲಭವಾಗಿ ನೆನಪಿಗೆ ಬರೋ ವಿಷಯಗಳೆಲ್ಲ ಇರುತ್ತೆ. ಆದ್ರೆ ಅತಿ ದೊಡ್ಡ ಮತ್ತು ಅತಿ ಮುಖ್ಯವಾದದ್ದು ಮೂರನೇ ಹಂತ, ಸುಪ್ತಾವಸ್ಥೆ. ನಾವ್ ಮರೆ ಮಾಡಿರೋ ಆಸೆಗಳು, ನಮ್ಮ ಆಳವಾದ ಭಯಗಳು, ನೋವಿನ ನೆನಪುಗಳು ಎಲ್ಲ ಇಲ್ಲಿ ಅಡಗಿರುತ್ತೆ. ನಮ್ಗೆ ಗೊತ್ತೇ ಆಗಲ್ಲ, ಆದ್ರೆ ನಮ್ಮ ಹೆಚ್ಚಿನ ನಡವಳಿಕೆ ಕಂಟ್ರೋಲ್ ಆಗೋದೇ ಇಲ್ಲಿಂದ. ಈಗ ನಮ್ಮ ಮನಸ್ಸಿನೊಳಗೆ ಯಾವಾಗ್ಲೂ ನಡೀತಾ ಇರೋ ಒಂದು ಯುದ್ಧದ ಬಗ್ಗೆ ಮಾತಾಡೋಣ. ಫ್ರಾಯ್ಡ್ ಪ್ರಕಾರ ನಮ್ಮ ವ್ಯಕ್ತಿತ್ವ ಅನ್ನೋದು ಮೂರು ಶಕ್ತಿಗಳ ನಡುವಿನ ಒಂದು ನಿರಂತರ ಹೋರಾಟದ ಫಲ. ಇಲ್ಲಿ ಮೂರು ಮುಖ್ಯ ಪಾತ್ರೆಗಳಿವೆ. ಮೊದಲನೆಯದು ಇಡ್. ಇದು ಖುಷಿ ಸಿಗ್ಬೇಕು ಅಷ್ಟೇ ಅನ್ನೋ ತತ್ವದ ಮೇಲೆ ಕೆಲಸ ಮಾಡುತ್ತೆ. ಅದಕ್ಕೆ ತಕ್ಷಣಕ್ಕೆ ಸಂತೋಷ ಸಿಗ್ಬೇಕು. ಇದಕ್ಕೆ ಪೂರ್ತಿ ಆಪೋಸಿಟ್ ಆಗಿ ಸೂಪರ್ ಈಗೋ ಇದೆ. ಇದು ನಮ್ಮೊಳಗಿನ ನೈತಿಕ ಪೊಲೀಸ್ ಇದ್ದಾಗೆ, ಸರಿ ತಪ್ಪು, ಸಮಾಜದ ನಿಯಮಗಳು ಅಂತ ಯಾವಾಗ್ಲೂ ಹೇಳ್ತಾ ಇರುತ್ತೆ. ಇವೆರಡರ ಮಧ್ಯ ಸಿಕ್ಕಾಕೊಂಡಿರೋ ಪಾಪದ ಪಾತ್ರ ಈಗೋ. ಇದು ರಿಯಾಲಿಟಿಗೆ ತಕ್ಕ ಹಾಗೆ ಇಬ್ಬರನ್ನೂ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಪಡೋ ಮಧ್ಯವರ್ತಿ. ಹೀಗೆ ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಒಂದು ಸಂಘರ್ಷ ನಡೀತಾನೇ ಇರುತ್ತೆ.
ಹಾಗಾದ್ರೆ ಈ ಆಂತರಿಕ ಸಂಘರ್ಷ ಶುರುವಾಗೋದು ಎಲ್ಲಿಂದ? ಫ್ರಾಯ್ಡ್ ಪ್ರಕಾರ ಇದರ ಬೇರುಗಳು ಇರೋದು ನಮ್ಮ ಬಾಲ್ಯದ ಅನುಭವಗಳಲ್ಲಿ. ನಮ್ಮ ವ್ಯಕ್ತಿತ್ವದ ಅಡಿಪಾಯ ಹಾಕೋದೇ ಬಾಲ್ಯದಲ್ಲಿ.
ಫ್ರಾಯ್ಡ್ ವ್ಯಕ್ತಿತ್ವದ ವಿಕಾಸದಲ್ಲಿ 5 ಮುಖ್ಯ ಹಂತಗಳನ್ನ ವಿವರಿಸ್ತಾರೆ. ಅವರ ಪ್ರಕಾರ ಬಾಲ್ಯದಲ್ಲಿ ನಮ್ಮ ಮಾನಸಿಕ ಶಕ್ತಿ ಅಂದ್ರೆ ಲಿಬಿಡೋ ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಪ್ರತಿ ಹಂತದಲ್ಲೂ ಬರುವ ಸವಾಲುಗಳನ್ನ ನಾವು ಹೇಗೆ ನಿಭಾಯಿಸ್ತೀವೋ ಅದೇ ನಮ್ಮ ಮುಂದಿನ ವ್ಯಕ್ತಿತ್ವವನ್ನ ನಿರ್ಧಾರ ಮಾಡುತ್ತೆ.
ಇಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಯಾವುದಾದ್ರೂ ಒಂದು ಹಂತದಲ್ಲಿ ಮಗುವಿಗೆ ಅತಿಯಾದ ತೃಪ್ತಿ ಅಥವಾ ತೀವ್ರ ನಿರಾಸೆ ಆದ್ರೆ ಅವರ ಮಾನಸಿಕ ಶಕ್ತಿ ಅಲ್ಲಿ ಸಿಕ್ಕಾಕೊಳ್ಬಹುದು. ಇದನ್ನೇ ಫ್ರಾಯ್ಡ್ ಫಿಕ್ಸೇಷನ್ ಅಂತ ಕರೀತಾರೆ. ಇದರ ಎಫೆಕ್ಟ್ ಹೇಗಿರುತ್ತಂದ್ರೆ, ದೊಡ್ಡವರಾದಾಗ ಆ ಹಂತಕ್ಕೆ ಸಂಬಂಧಿಸಿದ ಚಟುಗಳು ಬೆಳಿಬಹುದು. ಉದಾಹರಣೆಗೆ, ಮೊದಲನೇ ಹಂತ ಅಂದ್ರೆ ಮೌಖಿಕ ಹಂತದಲ್ಲಿ ಫಿಕ್ಸೇಷನ್ ಆದ್ರೆ ಸ್ಮೋಕಿಂಗ್ ಅಥವಾ ಓವರ್ ಈಟಿಂಗ್ನಂತಹ ಅಭ್ಯಾಸಗಳು ಕಾಣಿಸ್ಕೊಳ್ಬಹುದು.
ಯಾವಾಗ ಇಡ್ ಮತ್ತು ಸೂಪರ್ ಈಗೋ ನಡುವೆ ಬ್ಯಾಲೆನ್ಸ್ ಮಾಡೋಕೆ ಈಗೋಗೆ ಕಷ್ಟ ಆಗುತ್ತೋ ಆಗ ಆತಂಕ ಶುರುವಾಗುತ್ತೆ. ತನ್ನನ್ನ ತಾನು ಇದ್ರಿಂದ ರಕ್ಷಿಸ್ಕೊಳ್ಳೋಕೆ ನಮ್ಮ ಮನಸ್ಸು ಕೆಲವು ಸ್ಮಾರ್ಟ್ ತಂತ್ರಗಳನ್ನ ಬಳಸುತ್ತೆ.
ಇವುಗಳನ್ನೇ ರಕ್ಷಣಾ ಕಾರ್ಯವಿಧಾನಗಳು ಅಥವಾ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಅಂತ ಕರೆಯೋದು. ಆತಂಕವನ್ನ ನಿಭಾಯಿಸೋದುಕ್ಕೆ ಮತ್ತೆ ನಮ್ಮ ಸ್ವಾಭಿಮಾನವನ್ನ ಕಾಪಾಡ್ಕೊಳ್ಳೋಕೆ ನಮ್ಮ ಈಗೋ ಬಳಸೋ ಸೀಕ್ರೆಟ್ ತಂತ್ರಗಳು ಇವು. ಇವೆಲ್ಲ ನಮ್ಮ ಅರಿವಿಗೆ ಬರದೇನೆ ನಡೀತಾ ಇರುತ್ತೆ.
ಕೆಲವು ಕಾಮನ್ ಉದಾಹರಣೆಗಳನ್ನ ನೋಡೋಣ. ದಮನ ಅಂದ್ರೆ ನೋವು ಕೊಡುವ ನೆನಪುಗಳನ್ನ ಸುಪ್ತ ಮನಸ್ಸಿಗೆ ತಳ್ಳಿಬಿಡೋದು. ಪ್ರಕ್ಷೇಪಣ ಅಂದ್ರೆ ನಮ್ಮಲ್ಲಿರೋ ಒಪ್ಕೊಳ್ಳಲಾಗದ ಗುಣಗಳನ್ನ ಬೇರೆಯವರ ಮೇಲೆ ಹಾಕೋದು. ಉದಾಹರಣೆಗೆ, ತಾನು ಸುಳ್ಳು ಹೇಳೋ ವ್ಯಕ್ತಿ ಈ ಜಗತ್ತಲ್ಲಿ ಎಲ್ಲರೂ ಸುಳ್ಳರೇ ಅಂತ ಹೇಳೋದು. ಹಿಂಜರಿತ ಅಂದ್ರೆ ಏನಾದ್ರೂ ಟೆನ್ಷನ್ ಆದಾಗ ಸಣ್ಣ ಮಕ್ಕಳ ತರ ವರ್ತಿಸೋದು. ಕೊನೆಯದಾಗಿ ತಾರ್ಕಿಕೀಕರಣ ಅಂದ್ರೆ ಎಕ್ಸಾಮ್ನಲ್ಲಿ ಫೇಲಾದಾಗ ಆ ಟೀಚರ್ ಪಾಠನೇ ಸರಿ ಮಾಡ್ಲಿಲ್ಲ ಅಂತ ಒಂದ್ ಸುಳ್ಳು ಕಾರಣ ಹೇಳಿ ಸಮಾಧಾನ ಮಾಡ್ಕೊಳ್ಳೋದು.
ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ಮುಖ್ಯವಾದ ಪ್ರಶ್ನೆ ಏನಂದ್ರೆ, 100 ವರ್ಷ ಹಳೆಯ ಈ ಐಡಿಯಾಗಳು ಇವತ್ತಿಗೂ, ಅದರಲ್ಲೂ ಶಿಕ್ಷಣದಂಥ ಕ್ಷೇತ್ರದಲ್ಲಿ ಯಾಕೆ ಇಂಪಾರ್ಟೆಂಟ್? ಫ್ರಾಯ್ಡ್ ಅವರ ಸಿದ್ಧಾಂತ ವಿದ್ಯಾರ್ಥಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಟೀಚರ್ಸ್ಗಳಿಗೆ ಒಂದು ಹೊಸ ದೃಷ್ಟಿಕೋನವನ್ನ ಕೊಡುತ್ತೆ. ಅಂದ್ರೆ ಒಂದು ಮಗು ಯಾಕೆ ಹಾಗೆ ನಡ್ಕೊಳ್ತಿದೆ ಅಂತ ಕೇವಲ ಮೇಲೆ ನೋಡೋದಲ್ಲ, ಅದರ ಹಿಂದಿನ ಆಳವಾದ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಮಗುವಿನ ಕೋಪ ಅಥವಾ ಆಕ್ರಮಣಶೀಲತೆಯ ಹಿಂದೆ ಬಾಲ್ಯದ ಯಾವುದೋ ಬಗೆಹರಿಯದ ಸಮಸ್ಯೆ ಇರ್ಬೋದು ಅನ್ನೋದನ್ನ ಇದು ತೋರಿಸುತ್ತೆ.
ಮತ್ತು ಇದು ಒಂದು ಪರ್ಫೆಕ್ಟ್ ಉದಾಹರಣೆ. ಒಬ್ಬ ವಿದ್ಯಾರ್ಥಿ ತನ್ನ ಫೇಲ್ಯೂರ್ಗೆ ಟೀಚರ್ ಕಾರಣ ಅಂತ ದೂಷಿಸಿದ್ರೆ ಅದು ನಾವೀಗಷ್ಟೇ ಚರ್ಚೆ ಮಾಡಿದ ಪ್ರಕ್ಷೇಪಣ ಅನ್ನೋ ಡಿಫೆನ್ಸ್ ಮೆಕ್ಯಾನಿಸಮ್ಗೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್. ಇದನ್ನ ಗುರ್ತಿಸೋದ್ರಿಂದ ಟೀಚರ್ಗಳು ಆ ವಿದ್ಯಾರ್ಥಿಗೆ ಸರಿಯಾದ ರೀತಿಯಲ್ಲಿ ಸಹಾಯ ಮಾಡಬಹುದು.
ಕೊನೆಯದಾಗಿ, ಫ್ರಾಯ್ಡ್ ಅವರ ಸಿದ್ಧಾಂತಗಳು ನಮ್ಮನ್ನ ನಮ್ಮದೇ ಮನಸ್ಸಿನ ಆಳಕ್ಕೆ ಇಣುಕಿ ನೋಡುವ ಹಾಗೆ ಮಾಡ್ತವೆ. ಹಾಗಿದ್ರೆ ನಮ್ಮ ಯಾವ ನಡವಳಿಕೆಗಳ ಹಿಂದೆ ಇಂತಹ ಗುಪ್ತ ಕಾರಣಗಳು ಅಡಗಿರ್ಬೋದು? ಈ ಒಂದು ಯೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ.